Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ಅಂದರೆ ಅಂಗಡಿಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೇಗನೆ ಬಂದು ಸ್ವಲ್ಪ ಎಲ್ಲ ಕೆಲಸನ ಮುಗಿಸ್ಕೊಂಡು ಎಲ್ಲ ದೇವ್ರದ್ದೆಲ್ಲ ಕ್ಲೀನ್ ಮಾಡಿ ಈ ರೀತಿ ಅಂಗಡಿಯಲ್ಲಿ ಪೂಜೆ ಮಾಡಿದ್ದೀನಿ. ಇನ್ನು ಮನೆಗೆ ಹೋದ್ಮೇಲೆ ಈ ಬ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡೋಣ. ಇವತ್ತಿನ ಬ್ಲಾಗ್ನ ಪೂರ್ತಿ ನೋಡ್ತಾ ಇರಿ. ಸೊ ಮನೆಗೆ ಬಂದು ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅಂಗಡಿಯಲ್ಲಿ ಬರೀ ಪೂಜೆ ಮಾಡಿದ್ದು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಅದಾದಮೇಲೆ ಇವಾಗ ಮನೆಗೆ ಬಂದು ಮಿಷಿನ್ ಬಟ್ ಬಟ್ಟೆ ಎಲ್ಲ ಹಾಕಿದ್ದೀನಿ. ಸೊ ಬನ್ನಿ, ಇವತ್ತು ತುಂಬಾ ಕೆಲಸ ಇರೋದ್ರಿಂದ ಸೊ ಬೇಗ ಬೇಗನೆ ಕೆಲಸನ ಮುಗಿಸ್ಕೊತಾನೆ ಸೊ ವಿಡಿಯೋನ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡಿಬಿಡೋಣ ಅಂಥೇಳಿ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ಬ್ಲಾಗ್ ಹೇಗಿರುತ್ತೆ ಸೊ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಗೀಸರ್ ಆನ್ ಮಾಡಿದ್ದೀನಿ. ಸೊ ಬಿಸಿನೀರು ಬಿಸಿ ಆಗುವಷ್ಟರಲ್ಲಿ ಬಟ್ಟೆಗಳೆಲ್ಲ ವಾಶ್ ಮಿಷಿನ್ಗೆ ಹಾಕಿದ್ದೀನಲ್ಲ, ಸೊ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಸ್ನಾನ ಮುಗಿಸಿ ಇವಾಗ ನಮ್ಮ ಮನೆಗೆ ಕೂಡ ಹೋಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಬರ್ತೀನಿ. ಸೊ ಬನ್ನಿ, ಇವಾಗ ಎಲ್ಲ ಬೇಗ ಬೇಗನೆ ಕೆಲಸ ಮುಗಿಸಿ ಸ್ನಾನ ಆದಮೇಲೆ ಮತ್ತೆ ಸಿಗೋಣ. ನಮ್ಮ ಮನೆಗೆ ಬಂದು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಪೂಜೆ ಮಾಡಿಕೊಂಡೆ. ಸೊ ಇವಾಗ ಅಪ್ಪನ ಫೋಟೋ ಕೂಡ ಪೂಜೆ ಮಾಡಬೇಕು. ಸೊ ಅಪ್ಪ ನಾನು ಎರಡನೇ ವರ್ಷದ ತಿಥಿ ಇವತ್ತು. ಸೊ ಊರಲ್ಲೆಲ್ಲ ಪೂಜೆ ಮಾಡಿದ್ದಾರೆ. ಸೊ ನಾನಿಲ್ಲಿ ಸಾಯಂಕಾಲ ಬಂದು ಇವಾಗ ಪೂಜೆನ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ, ಫೋಟೋ ಕೂಡ ಯಾವ ರೀತಿ ಪೂಜೆ ಮಾಡಿಕೊಂಡೆ ಅಂಥೇಳಿ ಸೊ ನೋಡೋಣ. ಫಸ್ಟು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡಾಯಿತು. ಸೊ ಇವಾಗ ಅಪ್ಪನ ಫೋಟೋ ಪೂಜೆ ಮಾಡಿ ಹೋಗೋದು. ಸೊ ಸೊ ಈ ರೀತಿಯಾಗಿ ಪೂಜೆ ಮಾಡಿದ್ದಾಯಿತು. ಸ್ವಲ್ಪ ಏನು ಕ್ಲೀನಿಂಗ್ ಏನು ಮಾಡಿಲ್ಲ. ಸೊ ಒಣಗಿರೋ ಹೂವು ತೆಗೆದು ಇದರ ಫ್ರೆಶ್ ಹೂವನ ಹಾಕಿ ಪೂಜೆ ಮಾಡಿದ್ದೀನಿ ಅಷ್ಟೇ. ಸೊ ಇನ್ನೊಂದು ದಿವಸ ಬಂದು ಪೂಜೆ ಅಂದರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಬೇಕು. ಸೊ ಬನ್ನಿ, ನಿನ್ನೆನೇ ಹೂವು ತಂದು ಇಟ್ಟಿದ್ದೆ ಅಂಗಡಿಯಲ್ಲಿ. ಸೊ ಇವಾಗ ಬರ್ತಾ ಎತ್ಕೊಂಬಂದೆ.
ಸೊ ನೋಡಿ, ಈ ರೀತಿಯಾಗಿ ಪೂಜೆ ಕೂಡ ಆಯಿತು. ಸೊ ಅಪ್ಪನಿಗೆ ಬಜ್ಜಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಬಜ್ಜಿ ಇಟ್ಟು ಪೂಜೆ ಮಾಡಿದ್ದೀನಿ. ಬಾಳೆಹಣ್ಣು, ಎಲೆ ಅಡಿಕೆ, ಬೀಡಿ ಅಂದರೆ ಅಪ್ಪನಿಗೆ ತುಂಬಾ ಇಷ್ಟ. ಸೊ ಇಷ್ಟು ಮಾತ್ರ ನನ್ನ ಕೈಯಲ್ಲಿ ಆಗೋದು ಮಾತ್ರ ಇಟ್ಟಿದ್ದೀನಿ. ಸೊ ಅಂಗಡಿಯಿಂದ ಬಂದು ಇಷ್ಟು ಮಾತ್ರ ಮನೆಯಲ್ಲೇ ಇರೋಂಗಿದ್ರೆ ಸೊ ಅಪ್ಪನಿಗೆ ಏನೇನು ಇಷ್ಟ ಅದೆಲ್ಲ ಮಾಡಿಡ್ಬೋದಿತ್ತು. ಬಟ್ ಊರಲ್ಲಿ ಎಲ್ಲನೂ ಇಟ್ಟು ಪೂಜೆ ಮಾಡಿದ್ದಾರೆ ಅಣ್ಣ. ಸೊ ನಾನು ಮನೆಗೆ ಬಂದಾಗೆಲ್ಲನೂ ಈ ರೀತಿ ಪೂಜೆ ಮಾಡಿಬಿಟ್ಟು ಹೋಗ್ತೀನಿ. ನಿನ್ನೆಯಿಂದ ಮತ್ತೆ ಈ ಬ್ಲಾಗ್ಸ್ನ ಇವತ್ತು ಸಂಜೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮನೆಗೆ ಇವಾಗ ಅಷ್ಟೇ ಬಂದ್ವಿ ಅಂಗಡಿಯಿಂದ. ಸೊ ನಾಯಿಗಳಿಗೆ ಫಸ್ಟು ಬರ್ತಾ ಇದ್ದಂಗೆ ನಮ್ಮಮ್ಮ ಊರಿಗೆ ಹೋಗಿದ್ದಾರೆ. ಸೊ ಅವ್ರ ಬದಲಿಗೆ ಇವಾಗ ನಾನು ನಿನ್ನೆ ನೈಟ್ದು ರೈಸು ಅಂದರೆ ಚಿಕನ್ದು ಬೆಳಗ್ಗೆ ಹಾಕಬೇಕಿತ್ತು, ಹಾಕಿಲ್ಲ. ಸೊ ಇವಾಗ ರೈಸ್ ಹಾಕೋಣ ಅಂಥೇಳಿ, ಇಲ್ಲಾಂದರೆ ಬಿಸ್ಕೆಟ್ ಹಾಕ್ತಾಯಿದ್ವಿ. ಸೊ ಬನ್ನಿ, ಫಸ್ಟು ನಾಯಿಗಳಿಗೆಲ್ಲ ರೈಸ್ ಹಾಕಿಬಿಟ್ಟು ಬಂದ್ಬಿಡೋಣ. ಇನ್ನು ಮೊನ್ನೆ ಭಾನುವಾರ ಮಾಡಿದ್ದು ಚಿಕನ್ ಸಾರಿತ್ತು. ಸ್ವಲ್ಪ ಅನ್ನ ಕೂಡ ಬೆಳಗ್ಗೆನೇ ಕಲಸಿ ಇಟ್ಟಿದ್ದೆ ನಾನು, ಅನ್ನ ಹಾಕಿರಲಿಲ್ಲ, ಮರ್ತೋಗಿದ್ರು. ಹಾಗಾಗಿ ನಾನಿವಾಗ ಅಂಗಡಿಯಿಂದ ಬಂದು ನಾಯಿಗಳಿಗೆ ಸ್ವಲ್ಪ ಅನ್ನ ಹಾಕ್ತಾಯಿದ್ದೀನಿ. ಇನ್ನು ನಾಳೆಯಿಂದ ಅಮ್ಮ ಬಂದರೆ ಸೊ ಅಮ್ಮನೇ ಹಾಕ್ತಾರೆ. ಸೊ ನೋಡಿ ಎಷ್ಟು ಹೊಟ್ಟೆ ಹಸಿವು ಆಗಿತ್ತು ಅಂತೇಳಿ ಬಿಸ್ಕೆಟ್ ಏನು ಹಾಕಲಿಲ್ಲ, ಸ್ವಲ್ಪ ಜಾಸ್ತಿ ಅನ್ನನೇ ಕಲಿಸ್ಕೊಂಬಂದು ಎಲ್ಲ ನಾಯಿಗೂ ಒಂದು ನಾಲ್ಕು ನಾಯಿಗೂ ಸ್ವಲ್ಪ ಸ್ವಲ್ಪ ಅಂಥೇಳಿ ಹಾಕ್ತಾಯಿದ್ದೀನಿ. ಅದು ಸಪ್ರೇಟ್ ಸಪ್ರೇಟಾಗಿ ಹಾಕಬೇಕು, ಇಲ್ಲ ಕಿತ್ಲಾಡತ್ತೆ. ಸೊ ಹಾಗಾಗಿ ಈ ಥರ ಚಿಕನ್ದಿದ್ದರೆ ಮಾತ್ರ ತಿನ್ನತ್ತೆ, ಹಾಗೆ ಬರೀ ಅನ್ನ ಸಾರೇನಾದರೂ ಬೇಳೆ ಸಾರು ಆ ಥರ ಹಾಕಿದ್ರೆ ತಿನ್ನೋದಿಲ್ಲ, ಇಲ್ಲ ಮೊಸರಿಂದ ಹಾಕಿದ್ರೆ ತಿನ್ನತ್ತಂತೆ. ಹಾಗಾಗಿ ನಾನು ಚಿಕನ್ ಸಾರು ಇತ್ತಲ್ವ, ಅದರಲ್ಲೇ ಒಂದು ಸ್ವಲ್ಪ ಜಾಸ್ತಿ ಅನ್ನನ ಕಲಿಸ್ಕೊಂಬಂದು ಬಿಸ್ಕೆಟು ಹಾಕೋದು ಬೇಡ, ಬಿಸ್ಕೆಟಲ್ಲಿ ಹೊಟ್ಟೆ ತುಂಬಲ್ಲ ಅಂಥೇಳಿ ಈ ರೀತಿಯಾಗಿ ರೈಸ್ ಹಾಕ್ತಾಯಿದ್ದೀನಿ. ಸೊ ಮೇಲೇ ಎಗರ್ತಾಯಿತ್ತು ಅದ್ರ ಹೊಟ್ಟೆ ಹಸಿವಿಗೆ, ಅಷ್ಟು ಹೊಟ್ಟೆ ಹಸಿವು ಆಗಿಬಿಟ್ಟಿತ್ತೇನೋ, ತರೋ ಅಷ್ಟರಲ್ಲೇ ಮೇಲೇ ಹತ್ತಾಯಿತ್ತು ನಾಯಿಗಳೆಲ್ಲ. ಇನ್ನು ಅಂಜಲಿ ಎಲ್ಲ ಕಸ ಗುಡಿಸ್ಕೊತ ಇದ್ಲು. ಅವಳು ಕಸ ಎಲ್ಲ ಗುಡಿಸೋ ಅಷ್ಟರಲ್ಲಿ ನಾನು ಟೀ ಮಾಡಿ ಇಲ್ಲಿ ಪಾಪುಗೆ ರಾಗಿ ಸರಿ ಮಾಡಿ ತಿನ್ಸೋಣ ಅಂಥೇಳಿ ಇನ್ನು ಪಾಪುಗೆ ರಾಗಿ ಮಾಡಿ ತಿನ್ನಿಸ್ತಾ ಇದ್ದೀನಿ. ಇನ್ನು ಪಾಪುಗೆ ರಾಗಿ ತಿನ್ನಿಸ್ಬಿಟ್ಟು ಇನ್ನು ನಾನು ಟೀ ಕುಡಿದು ಆಮೇಲೆ ಸ್ನಾನ ಮುಗಿಸಿ ಸ್ವಲ್ಪ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸ್ಕೋಬೇಕು. ಸೊ ಬನ್ನಿ ಫಸ್ಟು ಪಾಪುಗೆ ತಿನ್ನಿಸ್ಬಿಡೋಣ. ನಾನು ಇಲ್ಲಿ ಟೀ ಕೂಡ ಇಟ್ಟಿದ್ದೀನಿ. ಇಲ್ಲಿ ಹೋಮ್ವರ್ಕ್ ಮಾಡ್ತಾ ಇದ್ದೇನೆ, ಅವನಿಗೆ ತಿನ್ನಿಸ್ಬೇಕು ಇವಾಗ. ಹಾಗೆಯೇ ಸೊ ಇದೆಲ್ಲನೂ ಕ್ಲೀನ್ ಮಾಡ್ಕೋತೀನಿ ಇವಾಗ. ಪೂರ್ತಿ ಕ್ಲೀನ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತೇಳಿ. ಎಲೆಗಳೆಲ್ಲ ಒಣಗೋಗಿದೆ. ಸೊ ಎಲ್ಲ ಫಸ್ಟು ನೀಟಾಗಿ ಜೋಡಿಸ್ಬಿಡ್ತೀನಿ. ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಇಲ್ಲಿ ನಿಖಿಲ್ ಓದ್ತಾ ಇದ್ದಾನೆ. ಬನ್ನಿ ಫ್ರೆಂಡ್ಸ್, ಮತ್ತೆ ನಾನು ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಎಲ್ಲ ಕೆಲಸನ ಮುಗಿಸ್ಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇಲ್ಲಿ ಬಂದು ಬಟ್ಟೆ ಎಲ್ಲ ಮಡಚ್ಕೊತಾ ಇದ್ದಾಳೆ, ಬೀರು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ ಇವಾಗ. ನಾನು ಕ್ಲೀನ್ ಮಾಡೋದು ಯಾವಾಗ ಬಿಟ್ಟೆ ಆವಾಗ ಅವ್ರವ್ರ ಬಟ್ಟೆ ಅವರೇ ಕ್ಲೀನ್ ಮಾಡ್ಕೊತಾರೆ. ಮೊಸರನ್ನ ಚಟ್ನಿ ತಿಂತವನೆ.
ಸ್ನಾನ ಮುಗಿಸ್ಕೊಂಬಂದೆ, ಏನು ದೇವ್ರ ಸಾಮಾನು ಏನು ವಾಶ್ ಮಾಡ್ಕೊಂಡಿಲ್ಲ. ಸೊ ಫಸ್ಟ್ ನಾನು ಈ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂಥೇಳಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ದೇವ್ರ ಸಾಮಾನೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂಥೇಳಿ ಫಸ್ಟು ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಹಾಗೆ ರಸಮು ಒಂದು ಸ್ವಲ್ಪ ಹುರುಳಿಕಾಳು ಮೊಳಕೆ ಕಾಳು ಎಲ್ಲ ಮೊಳಕೆ ಕಟ್ಟಿರೋದಿದೆ. ಸೊ ಅದ್ರ ಪಲ್ಯ ಮಾಡ್ಕೊಳ್ಳೋಣ, ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಮತ್ತೆ ಲೇಟ್ ಆಗುತ್ತೆ ಅಂಥೇಳಿ ಅನ್ನ ಇದು ಪಾತ್ರೆ ಎಲ್ಲ ವಾಶ್ ಮಾಡೋ ಅಷ್ಟರಲ್ಲಿ ಅನ್ನ ಆಗಿಬಿಡುತ್ತೆ ಅಂಥೇಳಿ ರೈಸ್ ಇಟ್ಟಿದ್ದೀನಿ. ಸೊ ಅದಾಗೋ ಅಷ್ಟರಲ್ಲಿ ಇಲ್ಲಿ ನೋಡ್ಬೋದು ರಸಮ್ ಮಾಡ್ಕೊಳ್ಳೋಣ, ಟೊಮೆಟೊ ರಸಮ್ ಅಂತೂ ರಸಮ್ ಅಂತ ಅಂದ್ಕೊಂಡು ಫಸ್ಟು ನಾನು ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ನೆನೆ ಹಾಕಿದ್ದೀನಿ. ಹಾಗೆ ಕಡಲೆಕಾಳು ಕೂಡ ನೆನೆಸಿದ್ದೆ ಬಿಸಿನೀರಲ್ಲಿ ಟೊಮೆಟೊ ಬಾತಿಗೆ ಹಾಕೋಣ ಅಂಥೇಳಿ. ಸೊ ಅದಿದ್ದರೆ ಇರಲಿ, ಸೊ ಪಲ್ಯ ಒಳಗಡೆ ಹಾಕಿ ಮಾಡಿಬಿಡ್ತೀನಿ. ಇವಾಗ ರಸಮ್ ಮಾಡ್ಕೋಬೇಕು. ಸೊ ರಸಮ್ ಎಲ್ಲ ಆಮೇಲೆ ಬೇಗ ಆಗಿಬಿಡುತ್ತೆ. ಸೊ ಆಮೇಲೆ ಮಾಡ್ಕೊಳ್ಳೋಣ. ಫಸ್ಟು ಕಿಚನ್ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಆಮೇಲೆ ರಸಮ್ ಮಾಡ್ಕೊಳ್ತೀನಿ. ಸೊ ಪಾಪಗೂ ತಿನ್ನಿಸಿದ್ದೀನಿ ರಾಗಿ, ನಿಖಿಲ್ ಕೂಡ ಇದು ಚಟ್ನಿ ಪುಡಿ ರೈಸ್ ಮತ್ತು ಮೊಸರಿಟ್ಟು ಹಾಕೊಂಡು ತಿಂದಿದ್ದಾನೆ. ಸೊ ಇವಾಗ ಏನಂದರೆ ನೈಟ್ ಎಲ್ಲರೂ ಬರೋ ಅಷ್ಟರಲ್ಲಿ ಸೊ ಊಟಕ್ಕೆಲ್ಲ ರೆಡಿ ಮಾಡ್ಕೊಬೇಕು. ಅಷ್ಟರೊಳಗಡೆ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ. ಸೊ ಬನ್ನಿ ಫ್ರೆಂಡ್ಸ್, ಮನೆ ಪಾತ್ರೆಗಳಿದೆ ನೋಡಿ, ಇಷ್ಟೆಲ್ಲ ಪಾತ್ರೆಗಳಿದೆ, ಇದೆಲ್ಲನೂ ವಾಶ್ ಮಾಡಬೇಕು. ಸಿಂಕೆಲ್ಲ ಕ್ಲೀನ್ ಮಾಡಿ ಮೇಲೆ ಇಟ್ಟಿದ್ದೀನಿ. ಸೊ ಬೇಗ ಬೇಗನೆ ವಾಶ್ ಮಾಡಿಕೊಂಡು ಫಸ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ದೇವ್ರ ಸಾಮಾನೆಲ್ಲನೂ ತೊಳೆದು ಎಲ್ಲ ಜೋಡಿಸ್ಬೇಕು. ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಹಾಗೆಯೇ ಅನ್ನಕ್ಕೆ ಆಗೋ ಅಷ್ಟರಲ್ಲಿ ಈ ಕಡೆ ಪಾತ್ರೆಗಳು ತುಂಬಾ ಇತ್ತು ಇವತ್ತು. ನಿನ್ನೆ ಸಾಯಂಕಾಲದ್ದು ಮತ್ತು ಇವತ್ತು ಬೆಳಿಗ್ಗೆ ತೆಗೆದಿರೋದೆಲ್ಲ ತುಂಬ ಫುಲ್ ಗ್ಯಾಸ್ವರೆಗೂ ಮೇಲೆವರೆಗೂ ತುಂಬೋಗಿತ್ತು. ಹಾಗಾಗಿ ಅಡುಗೆ ಮಾಡ್ತಾನೆ ಈ ಕಡೆ ಪಾತ್ರೆಗಳು ಎಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಇವತ್ತು ಕಿಚನಲ್ಲಿ ತುಂಬಾ ಕೆಲಸ ಇತ್ತು, ಹಾಗಾಗಿ ಎಲ್ಲ ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸ್ಕೊಂಡ್ಬಿಡ್ತಾ ಇದ್ದೀನಿ ಅಡುಗೆ ಮಾಡ್ತಾನೆ. ಪಾತ್ರೆ ತೊಳಿತಾನೆ ಇಲ್ಲಿ ಅಡುಗೆ ಕೆಲಸ ಎಲ್ಲನೂ ಮಾಡ್ಕೊತಾ ಇದ್ದೀನಿ. ಇನ್ನೂ ಅರ್ಧ ಪಾತ್ರೆ ಇದೆ. ಸೊ ಹಾಗೆ ಅಡುಗೆ ಕೂಡ ಆಯಿತು. ನಾನು ಟೊಮೆಟೊ ರಸಮ್ದು ಸಪ್ರೇಟ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಾಗೆ ರೈಸ್ ಕೂಡ ಆಯಿತು, ಅನ್ನ ಕೂಡ ಮಾಡಿದ್ದೀನಿ. ಹಾಗೆ ನೋಡಿ ಅನ್ನ ಕೂಡ ಆಯಿತು. ಹಾಗೆ ಇವಾಗ ಮೊಳಕೆ ಕಟ್ಟಿದ್ದು ಮಡಕೆ ಏನಿದೆ, ನಾಟಿ ಮಡಕೆ, ಸೊ ಇದ್ರದ್ದು ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಒಂದು ಸ್ವಲ್ಪ ಚಿಕ್ಕದಾಗಿರುವಂಥ ಯಾವ ಥರ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಇದು ಮಡಕೆ ಮೊನ್ನೆ ಹುಳಿ ಸಾಂಬಾರು ಮಾಡಿದ್ದೆ. ಸೊ ಇದ್ರ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿಲ್ಲ ಅಂದರೆ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಸೊ ಇನ್ನೂ ಇಷ್ಟು ಮಿಕ್ಕಿಸ್ಕೊಂಡಿದ್ದೆ ನಾನು, ಮಡಕೆ ಕಾಳನ್ನ ಜಾಸ್ತಿ ನೆನೆಸಿದ್ದೆ. ಸೊ ಇದರದ್ದೇ ಇವಾಗ ಪಲ್ಯ ಮಾಡಿಬಿಡೋಣ, ಅನ್ನ ರಸಂ ಮಾಡಿದ್ದೀನಲ್ಲ, ಸೊ ನೆಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಸಿಂಪಲಾಗಿ ಯಾವ ರೀತಿ ನಾನು ಪಲ್ಯ ಮಾಡ್ಕೊತಾ ಇದ್ದೀನಿ ಅಂಥೇಳಿ ತೋರಿಸ್ತಾ ಇದ್ದೀನಿ. ಸೊ ಪಲ್ಯಗೆ ನೋಡ್ಬೋದು ನಾನು ಏನೇನು ತೊಗೊಂಡಿದ್ದೀನಿ ಅಂಥೇಳಿ. ಗ್ಯಾಸ್ ಆನ್ ಮಾಡಿ ಒಂದು ಕಡಾಯಿನ ಇಟ್ಟಿದ್ದೀನಿ, ಚಿಕ್ಕದಾಗಿರುವಂಥ ಕಡಾಯಿ.
ಒಗ್ಗರಣೆಗೆ ಒಂದು ದೊಡ್ಡದಾಗಿರೋಂಥ ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದೀನಿ, ಚಿಕ್ಕ ಚಿಕ್ಕದಾಗಿರೋಂಥ ಎರಡು ಟೊಮೆಟೊನ ಸಣ್ಣಗೆ ಹೆಚ್ಚಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಹಾಗೆಯೇ ಕರಿಬೇವು, ಒಂದೇ ಒಂದು ಒಣಗಿದ ಮೆಣಸಿನ್ಕಾಯಿನ ಮುರಿದು ತೊಗೊಂಡಿದ್ದೀನಿ, ಸಾಸಿವೆ, ಜೀರಿಗೆ. ಸೊ ಇಷ್ಟೇ, ಇನ್ನೇನು ಹಾಕೊಳ್ಳೋದು ಬೇಡ ಇದಕ್ಕೆ. ಸೊ ಇಷ್ಟು ಒಗ್ಗರಣೆಗಿದ್ದರೆ ಸಾಕು, ಮಸಾಲೆ ಏನು ರುಬ್ಬ ಹಾಕೋದು ಬೇಡ. ಕಡಾಯಿ ಬಿಸಿ ಆದ ಕೂಡಲೇ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಬಿಸಿ ಆಗಲಿ. ಬಿಸಿ ಆದ ಕೂಡಲೇ ಸ್ವಲ್ಪ ಸಾಸಿವೆನೂ ಜೀರಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಸಾ ಜೀರಿಗೆ ಎಲ್ಲ ಹಾಕ್ಕೊಳ್ಳೋದ್ರಿಂದ. ಒಟ್ಟಿಗೆನೇ ಹಾಕ್ಕೋತಾ ಇದ್ದೀನಿ ನೋಡಿ, ಎಲ್ಲನೂ ಒಟ್ಟಿಗೆ ಹಾಕಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಬೇಗ ಆಗಬೇಕು ಅಡುಗೆ, ಹಾಗಾಗಿ ಅದು ಫುಲ್ಲು ಸಾಫ್ಟ್ ಆಗಬೇಕು. ಟೊಮ್ಯಾಟೊ ಈರುಳ್ಳಿ ಎಲ್ಲ ಏನಿದೆ ಒಂದು ಗ್ರೇವಿ ರೀತಿಯೆಲ್ಲ ಆಗಬೇಕು. ಸೊ ಅಲ್ಲಿ ಗಂಟ ಇದನ್ನು ಬೇಯಿಸ್ಕೋಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ಎಣ್ಣೆಲೇ ಫ್ರೈ ಆಗಲಿ ಟೊಮೆಟೊ ಈರುಳ್ಳಿ ಎಲ್ಲ. ಈರುಳ್ಳಿ ಟೊಮೆಟೊ ಎಲ್ಲ ಬೆಂದಿದೆ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಅರಿಶಿನ ಪುಡಿ ಹಾಗೆಯೇ ಅಚ್ಕಾರದ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ಕೋತೀನಿ ನೋಡಿ. ಟೊಮೆಟೊ ಹಾಗೆ ಈರುಳ್ಳಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟು ಮಾತ್ರ ಫ್ರೈ ಆದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ನಮಗೆ ಇದೇ ಗೊಜ್ಜು ರೀತಿಯಲ್ಲಿ ಬರೋದು ಪಲ್ಯಗೆಲ್ಲನೂ. ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕೋತಾ ಇದ್ದೀನಿ. ಈ ಮಡಕೆ ಏನಿದೆ ಮೊಳಕೆ ಕಟ್ಟಿರೋದು ಇದನ್ನು ಸೇರಿಸಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕೊಳ್ಳೋಣ. ಸ್ವಲ್ಪ ಖಾರದ ಪುಡಿ ಕಡಿಮೆ ಆಯಿತು ಅಂಥೇಳಿ ಮತ್ತೆ ಒಂದು ಸ್ವಲ್ಪ ಖಾರದ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪನೇ ನೀರು ಹಾಕ್ಕೋತೀನಿ ಸಾಕು. ಸ್ವಲ್ಪ ಬೇಯಿಸ್ಕೊಬೇಕು. ಫುಲ್ಲು ಡ್ರೈ ಪಲ್ಯ ಮಾಡ್ತಾಯಿದ್ದೀನಿ ನಾನು, ರಸಕ್ಕೆ ಚೆನ್ನಾಗಿರುತ್ತೆ ಅಂಥೇಳಿ. ನೋಡಿ ನೀರು ಪೂರ್ತಿ ಹಿಂಗೆ ಉದುರುದ್ರಾಗ ಆಗಬೇಕು. ಸೊ ಅಲ್ಲಿ ಗಂಟ ಬೇಯಿಸ್ಕೊಳ್ಳೋಣ. ಇದನ್ನು ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಉಪ್ಪು ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕಿದ್ದೀನಲ್ವ, ಇದು ಪೂರ್ತಿ ಹಿಂಗೋವರೆಗೂ ಬೇಯಿಸ್ಕೊಂಬಿಡೋಣ. ಒಂದು ಪ್ಲೇಟ್ ಮುಚ್ಚಿದ್ರೆ ಬೇಗ ಬೆಂದೋಗ್ಬಿಡುತ್ತೆ. ಸೊ ಒಂದು ಐದು ನಿಮಿಷ ಈ ಥರ ಪ್ಲೇಟ್ನ ಮುಚ್ಚಿ ಬೇಯಿಸ್ಕೊಂಡ್ಬಿಡ್ತೀನಿ ಅಷ್ಟೇ. ಇವಾಗೆಲ್ಲ ಕೆಲಸನೂ ಆಯಿತು. ಸೊ ಲಾಸ್ಟ್ ಸ್ವಲ್ಪ ಅಲ್ಲೇ ಒಂದು ಆಗಿಬಿಟ್ರೆ ಸೊ ಇಷ್ಟು ಗ್ಯಾಸ್ ಮಾತ್ರ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ದೇವ್ರ ಸಾಮಾನೆಲ್ಲನೂ ಪಾತ್ರೆ ಎಲ್ಲ ಆದಮೇಲೆ ದೇವ್ರ ಸಾಮಾನೆಲ್ಲ ಸಿಂಕಿಗೆ ಹಾಕಿದ್ದೀನಿ, ಎಲ್ಲನೂ ತೊಳಿಬೇಕು ಇವಾಗ. ನೋಡಿ ಕಿಚನ್ದು ಎಲ್ಲ ಆಲ್ಮೋಸ್ಟ್ ಇಲ್ಲಿ ಅಡುಗೆ ಮಾಡಿ ಎಲ್ಲ ಜೋಡಿಸಿದ್ದಾಯಿತು ಈ ಥರ. ಸೊ ಇವಾಗ ಇದು ಒಂದು ಪಲ್ಯ ಒಂದು ಆಗಿಬಿಟ್ರೆ ಸೊ ಗ್ಯಾಸ್ ಎಲ್ಲನೂ ಒರೆಸ್ಕೊಳ್ಳೋಣ. ಅಷ್ಟರಲ್ಲಿ ಪಲ್ಯ ಆಗೋ ಅಷ್ಟರಲ್ಲಿ ದೇವ್ರ ಸಾಮಾನು ವಾಶ್ ಮಾಡ್ಕೊಂಬಿಡೋಣ ಅಂಥೇಳಿ ಸೊ ಪಲ್ಯ ಇಟ್ಟಿದ್ದೀನಿ. ಇನ್ನೊಂದು ಐದು ನಿಮಿಷ ಹೋದರೆ ಆಯಿತು. ಇನ್ನು ಚೇತು ಊಟ ಮಾಡ್ತಾನೆ. ಸೊ ಇನ್ನು ಎಲ್ಲರೂ ಒಬ್ಬೊಬ್ಬರೇ ಊಟ ಹಾಕ್ಕೊಂಡು ಕೆಲಸ ಮಾಡ್ತಾನೆ. ಈ ಕಡೆ ಅಡುಗೆ ಕೂಡ ರೆಡಿ ಆಯಿತು. ಇಲ್ಲಾಂದರೆ ಕೆಲಸ ಮಾಡ್ಕೊಂಡಿದ್ದು ಹೋಗ್ಬಿಟ್ಟಿದ್ರೆ ಇನ್ನು ಅಡುಗೆ ಆಗ್ತಾಯಿರಲಿಲ್ಲ. ಹಾಗಾಗಿ ಆ ಪಾತ್ರೆ ವಾಶ್ ಮಾಡ್ತಾನೆ. ಈ ಕಡೆ ಸುಮಾರು ಪಾತ್ರೆಗಳಿತ್ತು. ಸೊ ಅದೆಲ್ಲ ವಾಶ್ ಮಾಡಿ ಜೋಡಿಸ್ಕೊಂಡು ಪಲ್ಯನೂ ರೆಡಿ ಆಯಿತು. ಸೊ ಬನ್ನಿ ಬೇಗ ಬೇಗನೆ ಇಷ್ಟು ಕೆಲಸ ಮಾಡಿಕೊಂಡು ದೇವ್ರ ರೂಮ್ ಎಲ್ಲನೂ ಕ್ಲೀನ್ ಮಾಡಿದ್ಮೇಲೆ ಆಮೇಲೆ ತೋರಿಸಿ ನಾನು ಯಾವ ರೀತಿ ಕ್ಲೀನ್ ಮಾಡಿಕೊಂಡೆ ಅಂಥೇಳಿ.
तुमको बोल रहा ತಿಂತಾಳ ನೋಡು ಮೊದಲು.
ಸೊ ಪಲ್ಯ ಕೂಡ ರೆಡಿ ಆಯಿತು ಫ್ರೆಂಡ್ಸ್, ಇವಾಗ ನೋಡ್ಬೋದು. ಸೊ ನಾನೆಲ್ಲ ದೇವ್ರ ಸಾಮಾನೆಲ್ಲನೂ ವಾಶ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಪಲ್ಯ ರೆಡಿ ಆಯಿತು. ಇವಾಗ ಗ್ಯಾಸ್ ಒಂದು ಒರೆಸ್ಕೊಂಬಿಡೋಣ. ಹಾಗೆ ನೋಡ್ಬೋದು. ಸೊ ಎಲ್ಲ ಪೂಜಾ ಸಾಮಾನೆಲ್ಲನೂ ತೊಳೆದಿದ್ದಾಯಿತು. ಇವಾಗ ನೀಟಾಗಿ ಒರೆಸಿದ ಪೂಜಾ ರೂಮ್ ಎಲ್ಲ ಪೂರ್ತಿ ಒರೆಸ್ಬಿಟ್ಟು, ಇದು ಯಾವುದು ಶಿವರಾತ್ರಿಗೆ ಕ್ಲೀನ್ ಮಾಡೋ ಅಷ್ಟಿರಲ್ಲ, ಹಾಗಾಗಿ ಸೊ ಇವತ್ತೆಲ್ಲನೂ ಕ್ಲೀನ್ ಮಾಡ್ಕೊಂಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಇವತ್ತು ಕ್ಲೀನ್ ಮಾಡ್ಕೊಂಡಿರೋಂಥ ದಿವಸ ಬಂದು ಸೋಮವಾರ ಇದು. ಸೊ ವಿಡಿಯೋ ಯಾವಾಗ ಬರುತ್ತೆ ಗೊತ್ತಿಲ್ಲ, ಸ್ವಲ್ಪ ಲೇಟಾಗಿಯೇ ಬರುತ್ತೆ. ಸೊ ಇದಕ್ಕೆ ಮುಂಚೆ ಮಾಡಿರೋಂಥ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿರ್ತೀನಿ. ಇನ್ನು ನಾನು ಶಿವರಾತ್ರಿಗೆ ಇನ್ನು ಬೇರೆ ಕೆಲಸಗಳಿರುತ್ತೆ, ಹಾಗಾಗಿ ಅವತ್ತು ವಾಶ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಅಂಥೇಳಿ ಇವತ್ತು ಸೋಮವಾರ, ಮಂಗಳವಾರ ಎಲ್ಲ ವಾಶ್ ಮಾಡಬಾರ್ದು. ಹಾಗಾಗಿ ಇವತ್ತು ಸೋಮವಾರ ಪೂರ್ತಿ ಡೀಪ್ ಕ್ಲೀನ್ ಮಾಡಿ ಈ ರೀತಿ ಜೋಡಿಸಿ ಎತ್ತಿಕ್ತೀನಿ ಅಷ್ಟೇ. ಬನ್ನಿ, ಇವಾಗ ಪಲ್ಯ ಆಯಿತು. ಇನ್ನು ಊಟ ಎಲ್ಲರೂ ಅವ್ರವ್ರು ಹಾಕ್ಕೊಂಡು ಊಟ ಮಾಡ್ತಾರೆ. ಅಷ್ಟರಲ್ಲಿ ನಾನು ಸ್ವಲ್ಪ ಪೂಜಾ ರೂಮ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಚಪಾತಿಗೆ ಇಲ್ಲ ಬರೀ ಅನ್ನ ರಸ ಇದ್ದಾಗ ಈ ರೀತಿ ಪಲ್ಯಗಳು ತುಂಬಾ ರುಚಿ ಇರುತ್ತೆ. ಅಷ್ಟೇ, ಗ್ಯಾಸ್ನ ಆಫ್ ಮಾಡ್ಕೋತೀನಿ. ಈ ಕಡೆ ನೋಡಿ ರಸಂ ಕೂಡ ಆಯಿತು, ಬಿಸಿ ಬಿಸಿ ಅನ್ನ ಆಯಿತು. ಚೇತು ಒಬ್ಬನೇ ತಿಂದಿದ್ದಾನೆ, ನನಗೆ ಅನ್ನ ಕಡಿಮೆ ಆಗುತ್ತೆ ಅನಿಸುತ್ತೆ, ಮತ್ತೆ ಇಡಬೇಕು ಅನ್ನ ಕಡಿಮೆ ಆದರೆ. ಹಾಗೆ ಪಲ್ಯ ಕೂಡ ರೆಡಿ ಆಯಿತು. ತುಪ್ಪ ಹಾಕ್ಕೊಂಡು ಸ್ವಲ್ಪ ರಸಂ ಮೇಲೆ ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಸೊ ಬನ್ನಿ, ಅದ್ರ ಜೊತೆ ನೆಂಚ್ಕೊಳಕ್ಕೆ ಇಲ್ಲಿ ನಂಗೆ ಪಲ್ಯ ತುಂಬ ಇಷ್ಟ, ಹಾಗಾಗಿ ಸ್ವಲ್ಪ ಪಲ್ಯ ಮಾಡ್ಕೊಂಡಿದ್ದೀನಿ. ಬೇಕಾದರೆ ನಾನು ಬರೀ ಪಲ್ಯದಿಂದನೇ ರೈಸ್ ಕಲ್ಸ್ಕೊಂಡು ತಿಂದ್ಬಿಡ್ತೀನಿ, ಅಷ್ಟಿಷ್ಟ ಪಲ್ಯ ಅಂದರೆ. ಸೊ ಯಾವುದೇ ತರಕಾರಿ ಆಗ್ಬೋದು, ಕಾಳುಗಳಾಗ್ಬೋದು, ಎಲ್ಲ ಪಲ್ಯಗಳು ಇಷ್ಟ ಆಗುತ್ತೆ. ನೋಡಿ, ಎಲ್ಲ ಕ್ಲೀನ್ ಮಾಡಬೇಕು ಇವಾಗ. ಸೊ ಪೂಜಾ ಸಾಮಾನೆಲ್ಲನೂ ಒರೆಸಿ ಜೋಡಿಸ್ಕೋತೀನಿ. ಗ್ಯಾಸ್ ಎಲ್ಲ ಒರೆಸ್ಕೊಂಡು ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೊಂಡ್ಮೇಲೆ ತೋರಿಸ್ತೀನಿ ನಾನು. ತುಂಬಾ ಟೈಮ್ ಆಗಿದೆ, ಹತ್ತು ಕಾಲು ಆಗಿಬಿಟ್ಟಿದೆ ಟೈಮು. ಸೊ ಹನ್ನೊಂದು ಹನ್ನೆರಡು ಗಂಟೆ ಆಗ್ಬಿಡುತ್ತೆ ಎಲ್ಲ ಕ್ಲೀನ್ ಮುಗಿಸೋ ಅಷ್ಟರಲ್ಲಿ. ಸ್ವಲ್ಪ ನೆನಿಬೇಕಿದು, ತುಂಬಾ ಇದಾಗ್ಬಿಟ್ಟಿದೆ ನೋಡಿ, ಅಡುಗೆ ಎಲ್ಲ ಮಾಡಿದ್ನಲ್ಲ. ಸೊ ಓಕೆ ಫ್ರೆಂಡ್ಸ್, ಎಲ್ಲ ಕೆಲಸನ ಮುಗಿಸ್ಕೊಂಡು ಇವತ್ತಿನ ಬ್ಲಾಗ್ಸ್ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಅಡುಗೆ ಎಲ್ಲನೂ ಕ್ಲೀನ್ ಮಾಡಿ ಸೊ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇವತ್ತು ಮಾತ್ರ ತುಂಬಾ ಕೆಲಸ ಇತ್ತು. ಎಲ್ಲ ದೇವ್ರ ರೂಮದಾಗ್ಬೋದು, ಸೊ ಮನೆಯದು ಕೆಲಸ ಎಲ್ಲ ಮುಗಿಸಿ ಕಿಚನ್ ಎಲ್ಲ ಪೂರ್ತಿ ಕ್ಲೀನ್ ಮಾಡಿ, ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ, ಈ ರೀತಿ ರಂಗೋಲಿನ ಹಾಕಿ ಪೂಜೆ ಕೂಡ ಆಯಿತು. ಸೊ ಇವತ್ತಿನ ಬ್ಲಾಗ್ ಈ ಥರ ಆಗಿತ್ತು. ಮತ್ತೆ ನೆಕ್ಸ್ಟ್ ಇನ್ನೊಂದು ಹೊಸ ಬ್ಲಾಗ್ಸ್ ಡೈಲಿ ರೂಟೀನೊಂದಿಗೆ ಮತ್ತೆ ಸಿಗೋಣ. ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಡೈಲಿ ಅಡುಗೆದು ಮತ್ತು ರಂಗೋಲಿ ವಿಡಿಯೋಸ್ ಆಗ್ಬೋದು ಎಲ್ಲನೂ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂದರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ನಾಳೆ ಸಿಗೋಣ. ಬಾಯ್.